ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಈಗಂತೂ ಹುಣ್ಣಿಮೆವರೆಗೂ ನವರಾತ್ರಿ ಸಂಭ್ರಮನೇ ಇರ್ತದೆ ನೋಡ್ರಿ. ಈಗ ನಿನ್ನೆ ಸಾಯಂಕಾಲ ಮತ್ತು ಮೊನ್ನೆ ಒಂದಿಷ್ಟು ಈ ಚಮಕ್ ಪೌಡ್ರದಿಂದ ಉಪಕರಣಿ ತಿಕ್ಕೊಂಡೇರಿ. ಚಲೋ ಬಂದದ್ರಿ ಚಮಕ್ ಪೌಡರ್. ನೀವು ಕೂಡ ಎಷ್ಟೋ ಮಂದಿ ತರಿಸ್ಕೊಂಡ್ರಿ, ನಿಮಗೂ ರಿಸಲ್ಟ್ ಚಲೋನೇ ಬಂದದ ಅಂತ ಅನ್ಕೋತೀನಿ. ಈ ನವರಾತ್ರಿ ಅಂದ ತಕ್ಷಣವೇ ಇಡ್ಲಿ ಒಲಿ ಸ್ವಚ್ಛ ಮಾಡೋದು, ಉಪಗಾರಣಿ ತೊಳೆಯೋದು, ಮತ್ತು ಅಡುಗೆ ಮನೆ ಕ್ಲೀನಾಗಿಡೋದು, ಮತ್ತು ಮಡಿಲಿ ಹಾಕ್ಕೊಳ್ಳೋದು ಇದೇ ಇರ್ತದೆ ನೋಡ್ರಿ, ಹೌದಿಲ್ರಿ? ನಾನು ಕೂಡ ನಿನ್ನೆ ಮಧ್ಯಾಹ್ನ ಸ್ಕೂಲಿಂದ ಬಂದ ತಕ್ಷಣ ಊಟ ಮಾಡಿ ಇದಿಷ್ಟು ಉಪಕರಣೆ ಎಲ್ಲ ತಿಕ್ಕಿಟ್ಟು ಒಂದಿಷ್ಟು ಕೆಲಸ, ಮುಂದಿನ ಪ್ರೋಗ್ರಾಮ್ ಏನು ಅದನ್ನು ಕೂಡ ಅಪ್ಲೋಡ್ ಮಾಡೀನಿ ನೋಡ್ರಿ. ನಮ್ಮ ಮನೆಯೊಳಗೆ ಮೊನ್ನೆ ಎಂಗೇಜ್ಮೆಂಟ್ ಆಯಿತು ನಮ್ಮ ಭಾವನ ಮಗಳದ್ದು. ಈಗ ಹಗಲೆಲ್ಲ ಒಂಚೂರು ಅಲ್ಲೇ ಹೋಗೋದಾಗ್ತದೆ ರೀ, ಯಾಕಂದ್ರೆ ಲಗ್ನ ತಯಾರಿ ನೆಕ್ಸ್ಟ್ ಮಂತೆ ಮ್ಯಾರೇಜ್ ಇರೋದ್ರಿಂದ ಮೇಲೆ ಮೇಲೆ ಕೆಲಸ ಇರ್ತದೆ. ಹೀಗಾಗಿ ನಿನ್ನೆ ಭಾಳ ಚಲೋ ಮುಹೂರ್ತ ಇತ್ತು ಅಂತ ಹೇಳಿ ನಾವು ಸಜ್ಜಿಗೆ ಮುಹೂರ್ತ ಮಾಡಿದ್ವಿ ರೀ. ಸಜ್ಜಿಗೆ ಮುಹೂರ್ತ ಅಂದರೆ ಏನು ನನಗೆ ಗೊತ್ತಿದ್ದಷ್ಟು ಹೇಳ್ತೀನಿ, ನಿಮಗೆ ಇದಕ್ಕಿಂತ ಎಕ್ಸ್ಟ್ರಾ ಗೊತ್ತಿದ್ರೆ ಹೇಳ್ರಿ. ಸಜ್ಜಿಗೆ ಮುಹೂರ್ತ ಅಂತಂದ್ರೆ ಒಂದು ಒಳ್ಳೆಯ ಮುಹೂರ್ತವನ್ನು ನೋಡಿ ಗಣಪತಿಯ ಪೂಜೆ ಅಂದ್ರೆ ಸಜ್ಜಿಗೆ ಮುಹೂರ್ತಕ್ಕೆ ಏನದ, ಗಣಪತಿ ಅಂದ್ರೆ ಬೆಟ್ಟಡಿಕೆ ಇಟ್ಟು ಪೂಜೆ ಮಾಡೋದು. ಮತ್ತು ಕಣಕ ಅದ ನೋಡ್ರಿ, ಅಂದ್ರೆ ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಹಾಲು, ಸ್ವಲ್ಪ ತುಪ್ಪ ಹಾಕಿ ಹಿಟ್ಟು ಕಲಿಸಿ ಅದನ್ನೇನದ ಗೌಲಿ ಗೌಲಿ ಅಂತ ಹೇಳಿ ಮಾಡ್ತೀವಿ, ಗೊತ್ತದೇನ್ರಿ? ಗೌಲಿ, ಶಾವಿಗೆ, ಚಿಗರಿ ಕೋಡ್ ಥರನೇ ಮಾಡೋದು, ಅಂದ್ರೆ ಡಿಸೈನ್ ಅದರ ಒಳಗೆ ಹಿಂಗೆ ಸೌತೆ ಬೀಜ ಇವನ್ನೆಲ್ಲಾನು ಒಂದು ಏಳೆಂಟು ಮಂದಿ ಮುತ್ತೈದೆಯರು ಅಷ್ಟೂರು ಕೂಡಿ ಮಾಡಿದ್ವಿ ರೀ ನಿನ್ನೆ ಸಾಯಂಕಾಲ. ಮತ್ತು ಹಾಗೇನೆ ಮದುಮಗಳಿಗೆ ಆರತಿ, ಅವ್ರ ತಂದೆ ತಾಯಿಗೆ ಆರತಿ, ಗಣೇಶಿಗೆ ಪ್ರಾರ್ಥನೆ ಮಾಡಿ, ಅಂದ್ರೆ ಮುಂದೆ ಬರುವ ಎಲ್ಲ ಲಗ್ನ ಆಗೋವರೆಗೂ ಯಾವುದೇ ವಿಘ್ನಗಳು ಬರದಂತೆ ನೋಡ್ಕೋ, ವಿಘ್ನಗಳನ್ನೆಲ್ಲ ನಾಶ ಮಾಡಪ್ಪ ವಿಘ್ನೇಶ್ವರ ಅಂಥೇಳಿ ವಿಘ್ನೇಶ್ವರನಿಗೆ ಫಸ್ಟ್ ನಮಿಸಿ ಈ ಸಜ್ಜಿಗೆ ಮುಹೂರ್ತ ಆಯ್ತಂದ್ರೆ ಎಲ್ಲನೂ ನಾವು ಅಂದ್ರೆ ಬಟ್ಟೆ ಪರ್ಚೇಸ್ ಮಾಡೋದು, ಗೋಲ್ಡ್ ಎಲ್ಲ ಒಟ್ಟು ಎಲ್ಲಾನೇ ಲಗ್ನಕ್ಕೆ ಏನು ಬೇಕಾಗಿರ್ತದೆ ಅದು ಒಂದು ಹಾದಿ ನೋಡ್ರಿ. ಅದಕ್ಕೆ ಸಜ್ಜಿಗೆ ಮುಹೂರ್ತ ಮಾಡ್ತಾರೆ. ಮತ್ತು ನನಗಂತೂ ಇಷ್ಟು ಗುರ್ತದ, ನಿಮಗೇನು ಎಕ್ಸ್ಟ್ರಾ ಗುರ್ತದ ಹೇಳ್ರಿ. ಇದು ಆಯಿತು. ನಿನ್ನೆ ಅಂತೂ ಕಮೆಂಟ್ ಸುರಿಮಳೆನೇ ಸುರಿಮಳೆ, ಭಾಳ ಚಂದ ಕಮೆಂಟು ಎಲ್ರದ್ದು. Thanks ರೀ, ಎಲ್ರಿಗೂ thanks ಹೇಳ್ತೀನಿ. ನನಗಾಗಿ ಇಷ್ಟು ಟೈಮ್ ಇಟ್ಟು ನೀವು ಕಮೆಂಟ್ ಮಾಡ್ತೀರಿ. ಮತ್ತು ಅದರೊಳಗೂ ಒಂದಿಷ್ಟು ಪ್ರಶ್ನೆಗಳು ಇತ್ತು. ನಾವು ಬನಶಂಕರಿಗೆ ಗಜ್ರಿ ನೈವೇದ್ಯ, ಆ ನೈವೇದ್ಯ, ಬನಶಂಕ ಉಳಿದ ದೇವರುಗಳಿಗೆ ಅದು ನೈವೇದ್ಯ ಇದು ನೈವೇದ್ಯ ಅಂತ ಇರ್ತದ್ರಿ. ಆದ್ರೆ ಬನಶಂಕರಿಗೆ ಇನ್ನೊಂದು ಹೆಸರೇ ಶಾಕಾಂಬರಿ ನೋಡ್ರಿ. ಆ ಹೆಸರೊಳಗೆ ಎಷ್ಟು ಅರ್ಥ ಅದ, ನೀವು ಅದು ಒಂದು ಹೆಸರನ್ನು ತಿಳ್ಕೊಂಡ್ರಿ ಅಂದ್ರೆ ನೈವೇದ್ಯ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಗೊತ್ತಾಗ್ಬಿಡ್ತದ. ಮತ್ತು ಇನ್ನೊಂದು, ಇಡ್ಲಿ ಒಲಿ ನೀವು ಬರ್ಷನ್ ಮೇಲೆ ಹೊತ್ತು ಹಾಕೋತೀರಿ, ಅದು ಮಡಿಲಿ ಅಡ್ಗೆಗೆ ಹೆಂಗೆ ಬರ್ತದೆ ಏನೋ ಒಬ್ಬರು ಒಂದು ಕ್ವಶನ್ ಹಾಕಿದ್ರಿ. ಅದು ನೀವು ನೋಡ್ರಿ, ನೀವು ಹೆಂಗೆ ಮಾಡ್ತೀರೋ ಮಾಡಿರಿ, ನನಗೆ ನಿಮ್ದೇನು ಅಬ್ಜೆಕ್ಷನ್ ಇಲ್ಲ. ನಾನು ಕೂಡ ನಮ್ಮದೇನು ಡೈಲಿ ಲಾಗ್ಸ್ ನಮ್ಮ, ನಾನು ಏನು ಮಾಡ್ತೀನಿ ತಿಳಿಸಿರ್ತೀನಿ ಹೊರತು ನೀವು ಮಡಿಲಿ ಅಡುಗೆ ನೋಡ್ರಿ, ನಮ್ಮತ್ತೆ ಮನೆ ಒಳಗೆ ಎಲ್ಲಾನೇ ಮಾಡ್ತಾರೆ, ದೊಡ್ಡ ದೇವರು ಎಲ್ಲ ಇರೋದು ಅಲ್ಲೇ ರೀ. ಇಲ್ಲಿ ನಮ್ಮ ಮನೆ ಒಳಗೆ ದೀಪ ಇಟ್ಟಿರ್ತೀವಿ ಅಷ್ಟೆ. ನನಗೆ ತಿಳಿದದ್ದನ್ನು ನಮ್ಮ ತ ಅತ್ತೆಯವ್ರಿಗೂ ಕೇಳಿಕೊಂಡು ಮಾಡಿರ್ತೀನಿ ಅಷ್ಟದ. ಅದು ನಿಮಗೆ ಇಷ್ಟ ಆಗಲಿಲ್ಲ ಅಂತಂದರೂ ಪಾಪ ನೀವೆಲ್ಲ ಅಂದರೂ ಅದಕ್ಕೊಂದು ಕಮೆಂಟು ಹಾಕಿರ್ತೀರಿ, thanks ಹೇಳ್ತಾ ನೋಡ್ರಿ. ಈಗ ಎಲ್ಲರೂ ಗೌಲಿ ಇವೆಲ್ಲ ಮುಗಿದ ತಕ್ಷಣ ಗಣಪತಿಗೆ ಆರತಿ ಮಾಡೋದ್ರಿ. ಭಾಳ ಚಂದ ಫಂಕ್ಷನ್ ಅಂದ್ರೇ ಮನೆ ಒಳಗೆ ಅದ್ರೊಳಗೂ ಮಂದಿ ಇರಬೇಕು, ಮನೆ ಮಂದಿ ಫ್ರೆಂಡ್ಸು ರಿಲೇಟಿವ್ಸು ಇದ್ದರೆ ಚಂದ ನೋಡ್ರಿ. ಈಗ ಆರತಿ ಮಾಡೋಣಂತ ಬರ್ರಿ.
पूर्वी पूर्वी प्रेम कृपा दयाची, सर्वांग सुंदर सिंदुराची, कंठी झळके माळ मुक्ता फळाची. जय देव जय देव जय मंगलमूर्ती, दर्शन मात्र मन स्मरणे मात्र मन स्मरणे मात्र मन कामना पूर्ती. जय देव जय देव
करता
वार्ता विघ्नाची, पूर्वी पूर्वी प्रेम कृपा दयाची, सर्वांगी सुंदर उट सिंदुराची, कंठी झळके माळ मुक्ता फळाची. जय देव जय देव जय मंगलमूर्ती, दर्शन मात्रे
दर्शन मात्रे
मन स्मरणे मात्रे मन कामना पूर्ती.
जय देव जय रत्न खचित
कोरा तुझ गौरी कोरा, चंदनाची उटी कुंकुम केशरा, हिरे जडित मुकुट शोभा तो बरा, झुंझुनी नुपुरे चरणी घागरिया. जय देव जय देव जय मंगलमूर्ती,
श्री मंगलमूर्ती.
मन स्मरणे मात्र मन कामना.
जय देव जय
लंबोदर पीतांबर फणीवर वंदना, सरळ सोंड वक्र त्रिनेत्रिनेना, दास रामाच्या वाटा सदना, संकष्टी पावावे निर्वावे रक्षाय सुरवर वंदना.
जय देव जय देव जय श्री मंगलमूर्ती.
जय मंगलमूर्ती दर्शन मात्रे मन स्मरणे मात्रे मन कामना पूर्ती. जय देव जय देव.
मंगळमूर्ती मोरया.
मामी मामी नीट.
ಅಮ್ಮ ಹಾಡ.
ಕೂಡ್ ಬಾ ನೀನು.
ಚಂದ ಎಷ್ಟು ಹಾಡು ಬರ್ತಾವಲ್ಲ, ಯಾಕೆ?
ಜಯ ಜಯ ಪಾಂಡುರಂಗ, ಜಾನಕಿ ಮೋಹನಾಂಗ, ಜಯ ಕಾಳಿ ಮಧುರಂಗ, ಪಾಲಿಸು ಮಂಗಳಂಗ, ಜಯ ಜಯ ಪಾಂಡುರಂಗ. ಪಾರ್ಥ ಸಾರಥಿಯಾಗಿ ಪಾಂಡವರನ್ನೇ ಕಳೆದೆ, ಪಾಲನೆ ಮಾಡೋ ಬೇಗ, ಪಾದ ನಂಬಿದೆ ನೀಗ, ಜಯ ಜಯ ಪಾಂಡುರಂಗ. ಹಿಡಿಯವಲಕ್ಕಿಗೆ ಬಡವ ಸುಧಾಮಗ ತಡೆಯದೆ ಭಾಗ್ಯ ಕೊಟ್ಟೆನ್ ಒಡೆಯ ನೀ ಹೌದೌದು, ಜಯ ಜಯ ಪಾಂಡುರಂಗ. ಜಾನಕಿ ಮೋಹನಾಂಗ, ಜಯ ಕಾಳಿ ಮಧುರಂಗ, ಪಾಲಿಸೋ ಮಂಗಳಂಗ, ಜಯ ಜಯ ಪಾಂಡುರಂಗ. ಕರುಣವಿರಲಿ ನಿಮ್ಮ ಪರಮಾತ್ಮ ಪರಿಪೂರ್ಣ, ತ್ವರಿತದಿ ಬಂದು ಕಾಯೋ ಗಿರಿಯ ವೆಂಕಟರಮಣ, ಜಯ ಜಯ ಪಾಂಡುರಂಗ. ಜಾನಕಿ ಮೋಹನಾಂಗ, ಜಯ ಕಾಳಿ ಮಧುರಂಗ, ಪಾಲಿಸೋ ಮಂಗಳಂಗ, ಜಯ ಜಯ ಪಾಂಡುರಂಗ.
ನೋಡ್ರಿ, ಮೊನ್ನೆ ಎಂಗೇಜ್ಮೆಂಟ್ ಹಾರ ಸ್ವಲ್ಪ ಒಣಗಿದಂಗೆ ಆಗ್ಯಾವ್ರಿ. ಇನ್ನೂ ಅದರಿಂದ ಏನೋ ಮಾಡಿಸ್ತಾಳಂತ. ಈಗ ಏ, ಒಂದು ಸಣ್ಣ ಕಾರ್ಯಕ್ರಮ ಆಯಿತು. ಒಂಚೂರು ಎಲ್ಲರೂ ಕೂತು ಸ್ವಲ್ಪ ಎಂಜಾಯ್ ಮಾಡೋದು. ಈ ಎಂಜಾಯ್ಮೆಂಟ್ ಒಳಗೆ ನೀವು ಎಲ್ಲ ಭಾಗಿಯಾಗ್ರಿ ಅಂತ ಹೇಳ್ತಾ, ಬರ್ರಿ, ಇಲ್ಲಿ ಏನು ಮಾಡ್ಲಿಕತ್ತೀವಿ ನೋಡೋಣಂತ.
ಕೆಟ್ಟ ರೋಗವನ್ನು ತಟ್ಟನೆ ಕಳೆಯುವರು ರಾಘವೇಂದ್ರ ಯತಿ. ಲಗ್ನವಾಗಿ ನಾನಾದೆ ಜಯತೀರ್ಥರ ಸತಿ.
ಬೈಪಾಟ್ ಮಾಡಾಕಿ.
ಅಲ್ಲಿ ಕಲ್ಲಾಗಬೇಕು, ಬೆಟ್ಟದಲ್ಲಿ ಹುಲ್ಲಾಗಬೇಕು, ಮನುಷ್ಯದಲ್ಲಿ ಮಲ್ಲಿಗೆ ಆಗಬೇಕು. ವಿಠ್ಠಲರಾಯರ ಹೆಸರು ಹೇಳುವನು, ನಿಮ್ಮೆಲ್ಲರ ಆಶೀರ್ವಾದ ಬೇಕು.
ವೆರಿ ಗುಡ್, ನೈಸ್ ನೈಸ್. ಹಾಂ, ನಾನು ಮೂರ್ತಿಗಳ ಕೂಸಾದರೂ ಅನ್ಸೂಯ ಸತ್ಯಕ್ಕಾಗಿ ಇದರ ಹೆಸರು ಹೇಳುವೆನು ಮದುವೆ ಮುಹೂರ್ತದ ಕಾರ್ಯಕ್ರಮದಲ್ಲಿ.
ಯಾವ್ದು ನೆನಪೈತಿ?
ಹೂವ ಒಂದು ಯಾವ್ದೋ ಕಂಡಿಡ್ದೆ.
ಲಕ್ಷ್ಮಿ ಬಾಗಿಲ್ಗೆ ಬಂಗಾರದ ತೋರಣ, ಗಿರೀಶ್ ರಾಯರ ಹೆಸರು ತಗೋತೀನಿ.
ಸಜ್ಜಿಗೆ ಮುಹೂರ್ತದ ಕಾರಣ.
ಕಾರಣ.
ಹೇಳಿ ವಿಜಿ.
ಕಾರ್ಯಕ್ಕೆ ಗಜಾನನ ಪೂಜೆ, ಸ ವಾದಿರಾಜ ಹೆಸರು ಹೇಳುವೇನು ಸಜ್ಜಿ ಮೂಡ ಸಜ್ಜಿ ಮುಹೂರ್ತ ಮಾಡಿದ ಕಾರಣ.
ಅಮ್ಮ, ಅಮ್ಮ, ಅಮ್ಮ.
ವೈನಿ ದೊಡ್ಡ ಅಕ್ಕಿ ಹೇಳಿದ್ಲಲ್ಲ.
ಗೀತಾತ ಹೇಳ.
ಇನ್ನೊಮ್ಮೆ ಹೇಳ್ಬಿಡ ಗೀತಾ.
ನೀನು ಬ್ಯಾರೆ ಹೇಳ್ಬೇಕೆ? ಏನದು ದೊಡ್ಡದು ಹೇಳ್ತಿರ್ತೀನಿ ನಾನು.
ಒಟ್ಟು ನನಗೆ ನೆನಪಿರಂಗಿಲ್ಲ.
ನೀ ಸರೋವರದಲ್ಲಿ ಸ್ನಾನ ಮಾಡುತ್ತಿರುವಾಗ ಆಕೆ ಭಕ್ತಿ ಪರೀಕ್ಷಿಸಬೇಕೆಂದು ಕುಂಟ ಬ್ರಾಹ್ಮಣ ಆಗಿ ಬಂದಿದ್ದವನೇ ಶ್ರೀಮನ್ನಾರಾಯಣ. ವಿಠ್ಠಲರಾಯರ ಹೆಸರು ಹೇಳಲು ಜ್ಯೋತಿಯ ಆ, ಸಜ್ಜಿಗೆ ಮುಹೂರ್ತದ ಕಾರಣ.
ಅಮ್ಮ.
ನದಿಯ ದಂಡೆ ಮೇಲೆ ಶ್ರೀಕೃಷ್ಣನು ಗೋಪಿಕಾ ಸ್ತ್ರೀಯರಿಗೆ ಹಾಕುತ್ತಿದ್ದನು ವಿನೋದದ ಹಿರಳು. ವಸಂತರಾಯರ ಪಾದ ಸೇವೆಯಲ್ಲಿ ಹೊಳೆಯಲಿ ನನ್ನ ಮಾಂಗಲ್ಯದ ಹರಳು.
ಕಾಕಾ ಕಾಕಾ ಹೇಳ.
ಇಲ್ವಾ ಅಟ್ಲಕ್ಕಿ ಬಾಜು ಕೂತ್ ಹೇಳ್ತಿದ್ರ ಇಲ್ಲಿ ಬಂದ್ ಹೇಳ ಸ್ವಲ್ಪ ಜೋಶ್.
ಹೇಳ ಜೈ.
बत्तीस हीरो की खजाना देखने के लिए तपस्या करनी पड़ेगी। एक बार जैसे हंसी लिया तो खजाना यही मिलेगी।
ಏನು ಜಯ ಏನು?
ಕಾಕಾ ಇನ್ನೊಂದ್ಸಲ ಇನ್ನೊಂದ್ಸಲ ಫ್ಯಾನ್ ಆವಾಜ್ ಕೇಳಿಸಿಲ್ಲ.
ಏ, ಫ್ಯಾನಿನ ಆವಾಜ್ ಕೇಳಿಸಿಲ್ಲ ನೋಡಕ್ಕಿಗೆ.
हीरो की खजाना देखने के लिए तपस्या तपस्या करनी पड़ेगी। एक बार जैसी हंसी लिया तो खजाना यही मिलेगी।
ಕಾಕಾ ಕಾಕಾ ಹೇಳ್ಬಾ.
ನೀವೊಂದ್ ಕೊಡ್ಬೇಕು ಪುಸ್ತಕ.
ಯಾರು ಕೇಳ್ತಾರ? ಎಲ್ಲೋ ಟೈಮ್.
ಸುಮ್ಮ ಅದೇನ.
ಈಗ ಯಾರು ದಿನ ಕೂತೀವಿ ಯಾರು?
ಅದೇಲ್ಲ.
ಇವ ನೆನಪವ ಇನ್ನ ನೆನಪು ಮಾಡ್ಕೊಳ್ತಾರೆ.
ಅವ್ರ ಅಂಗಡಿಯವ್ರು ಏನಾದ್ರು ಚಾಲೂನೇನ್ ಬಂದ ಆರಕ್ ಬಂದ.
ಅವೆಲ್ಲ ಆರು ಗಂಟೆಗೆ ತೋರ್ಸೋದ್ರ ಹೋಗ್ಬಿಡ್ತಾರಂತ. ಆರಕ್ಕೆ ಹಂಗೆ ಆರೂವರೆಗೆ ನಾಲ್ಕು ಮನೆಗೆ ಕಿರಿ ಮುಂಜಾನೆ ಹನ್ನೊಂದು ಬರ್ತಂದ.
ಹಾ ಕಾಕಾ ಹೇಳು. ಏ, ಕಾಕಾ ಹೇಳಿದ್ರು ನೋಡು.
ಅಂಗಡಿ ಹೆಸರು ಏನಂತಾರ ಗೊತ್ತಿಲ್ಲ.
ಹಾ ಸ್ಟಾ ಕಾಕಾ ಆನ್ ಮಾಡಿ.
ಅಂದ್ರ ಏನೋ ಬರ್ತಾವಂದಂಗಾಯ್ತು, ನಮ್ಕಿನ ಬೆಟರ್.
ಕಾಕಾ ಹೇಳ ಕಾಕಾ.
ಈಗ ರೆಡಿ ಮಾಡ್ಕೊಂಡು.
ಹಾ ಹೇಳ.
ಪ್ರತಿ ವರ್ಷಕ್ಕೊಮ್ಮೆ ಯುಗಾದಿ ಹಬ್ಬಕ್ಕೆ ಬರುವುದು ಹೊಸ ವರ್ಷ. ನನ್ನ ಜೊತೆ ದಿನ ಬರುವವಳು ವರ್ಷ.
ಭಾರಿ ಅದ. ವರ್ಷ ಹೌದೇನ? ಮತ್ತ್ ನಾವು ಸುಮ್ಮನೆ ಯಾಕೆ ಇದ್ರ ಮುನ್ನ.
ವರ್ಷ
ಇಷ್ಟು ನಿನ್ನೆ ವಿಡಿಯೋ ಆದ್ರೆ ಇವತ್ತು ನೋಡ್ರಿ, ಇವತ್ತು ಮುಂಜಾನೆ ವಿಡಿಯೋ ರಂಗೋಲಿ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ಲಿಲ್ರಿ. ಯಾಕಂದ್ರೆ ಇದ ಇಪ್ಪತ್ತು ನಿಮಿಷದ ಮೇಲೆ ಹೊಂಟಿತ್ರಿ, ಅದಕ್ಕೆ ಭಾಳ ಆಗ್ಬಿಡ್ತದ ಅಂಥೇಳಿ ರಂಗೋಲಿ ಹೆಂಗೂ ಡೈಲಿ ಅಪ್ಲೋಡ್ ಮಾಡೇ ಇರ್ತೀನಿ. ಹಿಂಗಾಗಿ ಇವತ್ತು ರಂಗೋಲಿ ಏನು ಅಪ್ಲೋಡ್ ಮಾಡಲಿಕ್ಕೆ ಹೋಗ್ಲಿಲ್ರಿ. ಇವತ್ತು ಭಾಳ simple ಆದ ಅಡಿಗೆ ರೀ. ಹುಗ್ಗಿ ಮಾಡೀನಿ, ಹೆಸರು ಬೇಳೆ ಮತ್ತು ಅಕ್ಕಿ ಕೂಡಿಸಿದ್ದು ಹುಗ್ಗಿ ಮತ್ತು ಪೊಂಗಲ್ ಆಗ್ಯದ. ಅದ್ರ ಜೊತೆಗೆ ಬನಶಂಕರಿ ನವರಾತ್ರಿ ಅಂದ್ರೆ ಎಲ್ರಿಗೂ ಗೊತ್ತೇ ಅದ, ನವಣಕ್ಕಿ ಪಾಯಸ ವಿಶೇಷವಾದದ್ದು. ನವಣಕ್ಕಿ ಪಾಯಸ ಮತ್ತು ನವಣಕ್ಕಿ ಅನ್ನ ಇಷ್ಟೇ ಮಾಡೀನಿ ನೋಡ್ರಿ ಇವತ್ತು ಅಡಿಗೆ. ಅದು ಮಡಿಲೆ. ಈ ಹೆಸರುಬೇಳೆ ಮತ್ತು ಅಕ್ಕಿ ಪೊಂಗಲ್ ಒಳಗೆ ಏನದಲ್ರಿ, ಯಾಲಕ್ಕಿ, ಮನುಕ, ಗೋಡಂಬಿ ಹಾಕೀನಿ, ಸ್ವಲ್ಪ ತುಪ್ಪ. ಹಾಗೇನೆ ಇದ್ರೊಳಗೂ ಕೂಡ ಇದ್ರದ್ದು ಪಾಯಸ ಮಾಡೀನಿಲ್ರಿ, ನವಣಕ್ಕಿ ಪಾಯಸ. ಅದರೊಳಗೂ ಮನುಕ, ಗೋಡಂಬಿ, ಯಾಲಕ್ಕಿ, ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಎರಡಕ್ಕೂ ಬೆಲ್ಲನೇ ಯೂಸ್ ಮಾಡಿರ್ತೀನಿ ರೀ. ನಿಮಗೆಲ್ಲ ಗೊತ್ತೇ ಅದ. ಇಷ್ಟೇ ನೋಡ್ರಿ ಇವತ್ತಿನ ಅಡಿಗೆ, ಬಹಳ simple ಆದ ಅಡಿಗೆ. ಮತ್ತು ಇದನ್ನೂ ಕೂಡ ನಾನು ಟ್ರಿಕ್ ಯೂಸ್ ಮಾಡಿ ಡಬ್ಬಿ ಒಳಗೆ ಇಟ್ಟಿದ್ದೆ ರೀ. ಆವಾಗ ವಿಡಿಯೋ ಮಾಡಲಿಕ್ಕೆ ಯಾರು ಇರಲಿಲ್ಲ, ಹಿಂಗಾಗಿ ಮೊಬೈಲು ನಾನು ತಗೊಳ್ಳಿಲ್ರಿ. ಅದಕ್ಕೆ ಕಡೆಗೆ ಅಡುಗೆ ಮಾಡೋದಾರೆ ತೋರಿಸಿದ್ರಾಯ್ತು ಅಂತ ತಿಳ್ಕೊಂಡು ಇದನ್ನು ತೋರಿಸೀನ್ರಿ ನೋಡ್ರಿ. ಇವತ್ತಿನ ಪೂಜಾ ನಿನ್ನೆ ನೋಡ್ರಿ, ರಂಗೋಲಿ ಸಾಯಂಕಾಲ ಹಾಕೀನ್ರಿ ಮುಂದೆ ಮನೆ ಮುಂದಲ್ರಿ, ಇಲ್ಲಿ ದೇವರ ಮುಂದೆ ಸಣ್ಣ ಶ್ರೀಕಾರ ಇಷ್ಟೇ ಹಾಕಿದ್ದೆ ನೋಡಿರಿ ನೀವು. ಎಲ್ಲ ರಂಗೋಲಿ ಹಾಕಿದ್ದಿಲ್ಲ, ಸಾಯಂಕಾಲ ಹಾಕಿದ್ದೆ. ಈಗೇನದ ಇವತ್ತು ಮುಂಜಾನೆ ಟೈಮ್ ಸಿಕ್ತು. ನಿನ್ನೆ ಅಷ್ಟು ಕೆಲಸ ಇರಲಿಲ್ಲರಿ, ನಿನ್ನೆ ಅಡುಗೆ ಎಲ್ಲ ಬಹಳ ಇತ್ತು. ಮನೆ ಒಳಗೆ ದೀಪ ಹಾಕೋದು, ದೇವರ ನಾಮಸ್ಮರಣೆ, ಪೂಜಾ ಅಂದ್ರೆ ಏನೋ ಬಿಡ್ರಿ, ಫುಲ್ ವಾತಾವರಣನೇ ಚೇಂಜ್ ಇರ್ತದ, ಫುಲ್ ಆಫ್ ಪಾಸಿಟಿವ್ನೆಸ್ ಅಂತೀವಿ ನೋಡ್ರಿ. ಹಂಗೆ ನಮ್ಮ ಆಲೋಚನೆಗಳು ಕೂಡ ಯಾವತ್ತೂ ಒಳ್ಳೇದಾಗೇ ಇರ್ತಾವ. ಹಾಗೇನೆ ಮನೆ ಒಳಗೂ ಕೂಡ ಶಾಂತಾಗಿ ಎಷ್ಟೋ ಏನೋ ಒಂದು ಹೇಳ್ಕೊಳಕ್ಕೆ ಆಗಂಗಿಲ್ಲ, ಅಷ್ಟು ಖುಷಿ ಖುಷಿ ಅನಿಸ್ತಿರ್ತದ. ಅದು ದೀಪ ದೇವರ ಹೆಸರಲ್ಲೇ, ಕುಲದೇವರ ಹೆಸರಲ್ಲೇ ದೀಪ ಇಡೋದಂದ್ರೆ ಅದೊಂದು ಬೇರೆನೇ ಬಿಡ್ರಿ. ಅಷ್ಟು ದೇವಿ ಯಾರ್ಯಾರ ಮನೆಯೊಳಗೆ ದೀಪ ಇಟ್ಟಿರ್ತಾರ ಅವ್ರ ಮನೆಯೊಳಗೆ ಎಲ್ಲ ಬಂದು ನೆಲೆಸ್ಯಾಳೇನೋ ಅನಿಸ್ತಿರ್ತದ. ಮತ್ತು ಇಷ್ಟು ಎಲ್ಲ ನೈವೇದ್ಯ ಆರತಿ ಎಲ್ಲ ಆದಮೇಲೆ ನಾ ದಿನನಿತ್ಯದ ಅಡಿಗೆ ಒಂದು ಸ್ವಲ್ಪ ಮಾಡಬೇಕಲ್ರಿ ಬರ್ಷನ್ ಮೇಲೆ. ಯಾಕಂದ್ರೆ ಡಬ್ಬಿಗೆಲ್ಲ ಕಟ್ಕೊಂಡು ಹೋಗಲಿಕ್ಕೆ ಹುಡುಗರಿಗೆ ಮನೆಯವರಿಗೆ ಬೇಕು. ಹಾಗಾಗಿ ಒಂದಿಷ್ಟು ಚಪಾತಿ ಮತ್ತು ಪಲ್ಯ ಮಾಡೀನಿ ನೋಡ್ರಿ. ಅದಕ್ಕೆ ನಾವು ಮನೆಯೊಳಗೆ ದೀಪ ಹಾಕಿದಾಗ ಮತ್ತು ಹಬ್ಬ ಹುಣ್ಣಿಮೆ ಇದ್ದಾಗ ಚಪಾತಿ ಏನರ ಮಾಡ್ಲಿಕ್ಕತ್ರ ಅದ್ರೊಳಗೆ ಸ್ವಲ್ಪ ಅರಿಶಿನ ಪುಡಿ, ಎಣ್ಣೆ ಹಾಕೇನೆ ಮಾಡೋದ್ರಿ ಹಬ್ಬಕ್ಕೆ, ಹಾಗೆ ಚಪಾತಿ ಮಾಡಂಗಿಲ್ಲ. ಮತ್ತು ಅದ್ರ ಬಗ್ಗೆ ನಾನು ಸಾಕಷ್ಟು ಸಾರಿ ಹೇಳೀನಿ. ಈಗೇನದ ಮೂಕುಣಿ ಉಸುಳಿ ಮಾಡ್ಲಿಕತ್ತೀನಿ ನೋಡ್ರಿ. ಒಂದು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕಿ, ಅರಿಶಿನ ಪುಡಿನೂ ಒಂಚೂರು ಹಾಕೋದ್ರಿ, ಕರಿಬೇವು ಹಾಕಿ ಮೂಕಣಿ ಉಸುಳಿ ಅಂದ್ರೆ ಮಡಿಕೆ ಕಾಳು ಉಸುಳಿ ನಮ್ಮಲ್ಲಿ ಸಿಗ್ತಾವಂತ ಹೇಳಿದ್ನಲ್ರಿ, ಇಪ್ಪತ್ತು ರೂಪಾಯಿಗೆ ಪಾವು ಕೆ ಜಿ. ಅವನ್ನ ತಂದು ತೊಳೆದು ಮಾಡ್ಲಿಕತ್ತೀನಿ ರೀ. ಇದ್ರೊಳಗೆ ಏನೂ ಹಾಕಿಲ್ರಿ, ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಸಾಲೆ ಪುಡಿ ಅಷ್ಟೇ. ಎಷ್ಟು ರುಚಿಯಾಗಿರ್ತದಂದ್ರಿ ಚಪಾತಿಗಂತೂ ಹೇಳಿ ಮಾಡಿಸಿದ್ದು ನೋಡ್ರಿ. ಹಾಗೆ ಚುನುಮುರಿ ಅವಲಕ್ಕಿಗೂ ಬಹಳ ಇಷ್ಟವಾದದ್ರಿ ಎಲ್ರಿಗೂ. ಈಗ ಅದೇ ಹೇಳಿದ್ನಲ್ರಿ, ನಾವು ಹಬ್ಬ ಹುಣ್ಣಿಮೆ ಇದ್ದಾಗ ಕಣಕ ಅಂದ್ರೆ ಗೋಧಿ ಹಿಟ್ಟೊಳಗೆ ಎಣ್ಣೆ, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನಾದ್ಕೊಂಡು ಬಿಡ್ತೀನಿ ರೀ. ಇವತ್ತು ಪದರ್ ಚಪಾತಿ ಮಾಡ್ಲಿಕತ್ತೀನಿ ರೀ. ನಾ ಮೂಕಣಿ ಉಸುಳಿ ಅಂತೂ ಟೈಮು ನಾಲ್ಕೈದು ನಿಮಿಷನಾಗೆ ಆಗ್ಬಿಡ್ತದ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಟು ಚಪಾತಿ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ಇವತ್ತು ಪದರ್ ಚಪಾತಿ ರೀ, ನಾವು ಒಂದು ನಾಲ್ಕರಿಂದ ಐದು ಪದರ ಆಗ್ಬೇಕು ನೋಡ್ರಿ, ಅಂಥವು ಮಾಡ್ಲಿಕತ್ತೀನಿ ರೀ. ಒಂದು ಸಾರಿ ತೋರಿಸ್ತೀನಿ ನಿಮಗೂ ಕೂಡ ನಾನು ಹೆಂಗೆ ಮಾಡ್ತೀನಿ ಅಂತ. ಒಂದಿಷ್ಟು ಕಣಕ ತಗೊಳ್ಳೋದು, ಇದು ಇನ್ನೂ ಚಂದ ಉಬ್ಬುತ್ತದ್ರಿ. ಬಟ್ ನಾನೇನು ಮಾಡಿದೆ, ಕಣಕ ನೆನಿಲಿಕ್ಕೆ ಬಿಡ್ಲಿಲ್ರಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆದ್ರೂ ಮಸ್ತ್ ಚಪಾತಿ ಆಗ್ತಾವ್ರಿ. ಬಟ್ ನಾ ಇದಕ್ಕೆ ಒಂದು ಐದು ನಿಮಿಷ ಟೈಮ್ ಅಷ್ಟೇ ಬಿಟ್ಟಿನ್ರಿ. ನೋಡಿದ್ರಲ್ಲ, ಚಪಾ ಪಲ್ಯ ಒಗ್ಗರಣೆ ಹಾಕಿದೆ, ಚಪಾತಿ ಹಿಟ್ಟು ನಾದಿ ಇಟ್ಕೊಂಡು ಸ್ಟಾರ್ಟೇ ಮಾಡಿಬಿಟ್ಟೆ. ಒಂದು ಐದು ನಿಮಿಷನೂ ಬಿಟ್ಟಿಲ್ರಿ. ಈಗ ಚಪಾತಿ ಇಷ್ಟು ಸಣ್ಣದು ಲಟ್ಟಿಸ್ಕೊಳ್ಳೋದು, ಅದಕ್ಕೆ ಎಣ್ಣೆ ಹಚ್ಚಿ ಅದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕೋದು. ಇದೇ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಯಾವುದು ನಡೀತದೆ. ಮತ್ತು ಒಂದು ಫೋಲ್ಡ್ ಮಾಡಿ ಮತ್ತೊಂಚೂರು ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೊಂಚೂರು ಹಿಟ್ಟು ಹಾಕಿ ಮತ್ತು ಒಂದು ಎರಡು ಫೋಲ್ಡು ಮಾಡೋದು ನೋಡ್ರಿ. ಮಾಡಿ ಚಪಾತಿ ಮಾಡೋದು. ಪದರ್ ಪದರ ಅಷ್ಟು ಚಂದ ಸ್ಮೂತಾಗಿ ಆಗ್ತಾವೆ ನೋಡ್ರಿ. ಪದರ್ ಚಪಾತಿ ಒಂದು ಐದಾರು ಟೈಪ್ ಅವ್ರಿ ಪದರ್ ಚಪಾತಿ ಮಾಡಲಿಕ್ಕೆ. ಅದರೊಳಗೆ ಇದನ್ನು ಒಂದು ನೋಡಿದ್ರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದ್ರೆ ಮಾತ್ರ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೂ ಒಂದು ಕೇಳಿದ್ರಿ, ವೈಕುಂಠ ಏಕಾದಶಿ ಯಾವಾಗಂತ. ಹತ್ತನೇ ತಾರೀಕಿಗೆ ವೈಕುಂಠ ಏಕಾದಶಿ ಅದ. ಈ ವೈಕುಂಠ ಏಕಾದಶಿ ಮಹಿಮಾ ಅಪಾರವಾದದ್ದು. ಮತ್ತು ಈ ಒಂದೇ ಏಕಾದಶಿ ಮಾಡಿದರೂ ನಾವು ಒಂದು ವರ್ಷದ ಏಕಾದಶಿ ಮಾಡಿದಷ್ಟು ಫಲ ಬರ್ತದ. ಅದರ ಬಗ್ಗೆನೂ ಇವತ್ತು ಪೋಸ್ಟ್ ಹಾಕಿನ್ರಿ, ಯಾರು ನೋಡಿಲ್ಲ ನೋಡ್ರಿ. ಆ ಪೋಸ್ಟ್ ಒಳಗೆ ಎಲ್ಲಾನೇ ಅದ. ಏಕಾದಶಿ ಮತ್ತು ಮುಕ್ಕೋಟ ಏಕಾದಶಿ ಅಂತೀವ್ರಿ ಇದಕ್ಕೆ.
ಮತ್ತು ಮುಕ್ಕೋಟ ದ್ವಾದಶಿ ಅಂತಲೂ ಕರಿತೀವಿ. ಏಕಾದಶಿ ಮತ್ತು ದ್ವಾದಶಿಗೂ ಎರಡಕ್ಕೂ ಅಷ್ಟೇ ಮಹತ್ವ ಅದ. ಇದನ್ನು ಪೋಸ್ಟ್ ಹಾಕಿನಿ ಇವತ್ತು, ಎಲ್ಲ ಡೀಟೇಲ್ಸು ಅದರೊಳಗೆ ಅದ, ನೋಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಏನ್ ಸವಿ ಆಹಾ ಏನ್ ಸವಿ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಜನರಿಗೆ ತಿಳಿಯದು ಇದರ್ ಮಹಿಮಾ, ಜನರಿಗೆ ತಿಳಿಯದು ಇದರ್ ಮಹಿಮಾ, ಘನ್ನ ಮಹಿಮ ವಿಷ್ಣು ಸಹಸ್ರನಾಮ. ಆಹ ಏನ್ ಸವಿ ಆಹ ಏನ್ ಸವಿ ಆಹ ಏನ್ ಸವಿ ಏನ್ ಸವಿ ಹರಿನಾಮ, ಮನಸ್ಸು ತೃಪ್ತಿಯಾಗದು ಪ್ರೇಮ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ ರಾಜೇಂದ್ರ. ಪ್ರಹ್ಲಾದ ಗೊಲಿದ ಹರಿನಾಮದಿಂದ ಅಲಲಲಲಲ ಧ್ರುವ.